ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಸೇವೆ ಮಾಡುತ್ತಿರುವ ತುಮಕೂರಿನ ದಿಯಾ ಚಾರಿಟಬಲ್ ಟ್ರಸ್ಟ್. ವೀಕ್ಷಕರೇ, ತುಮಕೂರು ನಗರದಲ್ಲಿ ಸುಮಾರು ಹದಿನಾರು ವರ್ಷಗಳಿಂದ ಹಲವಾರು ಬಡಜನರ, ಅಂಗವಿಕಲರ, ನಿರ್ಗತಿಕರ ಸೇವೆ ಮಾಡುತ್ತಿರುವ ದಿಯಾ ಚಾರಿಟಬಲ್ ಟ್ರಸ್ಟ್ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಇಮ್ಯಾನ್ಯುಯಲ್ ಜೈಕುಮಾರ್ ಅವರು ಸರ್ಕಾರದಿಂದ ಯಾವುದೇ ಅನುದಾನವನ್ನು ಪಡೆಯದೆ ಹಾಗೂ ಯಾರಿಂದಲೂ ದೇಣಿಗೆ ಪಡೆಯದೆ ಅವರ ಸ್ವಂತ ದುಡಿಮೆಯಿಂದ ಬಂದಂತಹ ಹಣದಿಂದ ಸ್ವಲ್ಪ ಮಟ್ಟಿಗೆ ಸಮಾಜದ ಸೇವೆ ಮಾಡುತ್ತಾ ಬಂದಿರುವುದು ನಿಜಕ್ಕೂ ಶ್ಲಾಘನೀಯವಾದ ವಿಚಾರ ಎಂದು ಜಿಲ್ಲೆಯ ಜನತೆಯ ಮಾತಾಗಿದೆ. ಇವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಇವರಿಗೆ ಹಲವಾರು ಗೌರವ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿರುವುದು ಇವರ ಸೇವೆಗೆ ಮತ್ತಷ್ಟು ಪ್ರೋತ್ಸಾಹದಾಯಕವಾಗಿದೆ. ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಇಮ್ಯಾನ್ಯುಯಲ್ ಜೈಕುಮಾರ್ ಅವರ ಸೇವೆಯನ್ನು ಗುರುತಿಸಿ ಇದೇ ತಿಂಗಳು ಎರಡನೇ ತಾರೀಕಿನಂದು ನಡೆದ ಗಾಂಧಿ ಜಯಂತಿಯ ದಿನದಂದು ನವದೆಹಲಿಯಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಇವರಿಗೆ ಮಹಾತ್ಮ ಗಾಂಧಿ ಶ್ರೇಷ್ಠ ಪ್ರಶಸ್ತಿಯನ್ನು ಕೇಂದ್ರ ಸಚಿವ ಇಮ್ರಾನ್ ಹುಸೇನ್ ರವರು ಪ್ರದಾನ ಮಾಡಿ ಗೌರವಿಸಿರುವುದು ತುಮಕೂರು ಜಿಲ್ಲೆಯ ಜನತೆಗೆ ಹೆಮ್ಮೆ ಪಡುವ ವಿಚಾರವಾಗಿದೆ. ವೀಕ್ಷಕರೇ, ಎಲೆಮರೆ ಕಾಯಿಯಂತೆ ಬಡವರ ಸೇವೆ ಮಾಡುತ್ತಿರುವ ಇವರ ಮುಂದಿನ ಸೇವಾ ಕಾರ್ಯಗಳು ಹೇಗಿರುತ್ತವೆ ಮತ್ತು ಇವರ ಮುಂದಿನ ಕನಸು ಏನೆಂಬುದನ್ನು ಅವರ ಮಾತಿಂದಲೇ ತಿಳಿಯೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಇಮ್ಯಾನ್ಯುಯಲ್ ಜಯಕುಮಾರ್ ಅಂತೇಳಿ ದಿಯಾ ಚಾರಿಟಬಲ್ ಟ್ರಸ್ಟ್ನ ಫೌಂಡರ್ ಆ್ಯಂಡ್ ಪ್ರೆಸಿಡೆಂಟ್ ಆಗಿದ್ದೇನೆ. ಸುಮಾರು ಹದಿನಾರು ಹದಿನೇಳು ವರ್ಷದಿಂದ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಈ ಸಂಸ್ಥೆಯಿಂದ ನಾನು ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ತುಮಕೂರಿನಲ್ಲಿ, ತುಮಕೂರು ಟೌನ್ ಆಗಲಿ, ಸಿಟಿ ಲಿಮಿಟ್ಸ್ಗಳಾಗಲಿ, ವಿಲೇಜ್ಗಳಾಗಲಿ, ತುಮಕೂರು ರೂರಲ್ ಆಗಲಿ, ಎಲ್ಲ ಕಡೆ ಈ ಎಲ್ಲ ಭಾಗಗಳಲ್ಲೂ ನನ್ನ ಸೇವೆಗಳು ಸತತವಾಗಿ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ಎಲ್ಲ ಸರ್ವಿಸ್ ಮಾಡೋದ್ರಿಂದ ಯಾವುದೇ ರೀತಿಯ ಸಹಾಯಗಳು ನಾನು ಯಾರ ಕಡೆಯಿಂದ ಪಡ್ಕೊಂಡಿಲ್ಲ. ಆಮೇಲೆ ವೈಯಕ್ತಿಕವಾಗಿ ಯಾವುದೇ ಸರ್ಕಾರದಿಂದ ನಾನು ಅನುದಾನಗಳು ನಾನು ಸಿಕ್ಕಿಲ್ಲ. ಸ್ವಂತ ನನ್ನ ಏನು ದುಡಿಮೆ ಇದೆ, ಈ ದುಡಿಮೆಯಿಂದ ನಾನು ಮಾಡಿಕೊಂಡು ಇದುವರೆಗೂ ನನ್ನ ಸ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಸಂಸ್ಥೆಯಿಂದ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕಡು ಬಡವರಿಗೆ ನನ್ನ ಸೇವೆಗಳು ಬಂದು ಕಡು ಬಡವರಿಗೆ, ಏನು ಇಲ್ದಿರೋರಿಗೆ, ಆ ವಸ್ತುಗಳನ್ನ ತಗೊಳಕ್ಕೆ ಸೌಕರ್ಯ ಇಲ್ದಿರೋರಿಗೆ, ಟ್ರೀಟ್ಮೆಂಟ್ಗೆ ಸೌಕರ್ಯ ಇಲ್ದಿರೋರಿಗೆ, ಅಂಥವ್ರನ್ನ ಗುರುತಿಸ್ಕೊಂಡು ನನ್ನ ಸ್ವಂತ ದುಡ್ಡಿಂದ ನಾನು ಈ ಥರ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೀನಿ. ಈ ಹಿಂದೆ ಮಾಡಿದಂಥ ಕಾರ್ಯಕ್ರಮಗಳಲ್ಲಿ ವೀಲ್ ಚೇರ್ ವಿತರಣೆ ಮಾಡಿದ್ವಿ. ಈ ವೀಲ್ ಚೇರ್ ವಿತರಣೆ ಹೆಂಗೆ ಅಂತ ಹೇಳಿದ್ರೆ, ಸರ್ಕಾರದ U D I D card ಅಂತ ಕೊಡ್ತಾರೆ. ಈ U D I D card ಇರೋದ್ರಿಂದ ಒಂದು ಪೇಷಂಟ್ ಎಷ್ಟರ ಮಟ್ಟಿಗೆ ಅವರು ಡಿಸೇಬಲ್ ಆಗಿದ್ದಾರೆ ಅಂತೇಳಿ ನೋಡ್ಕೊಂಡು ಅಂಥವ್ರಿಗೆ ನಾವು ಗುರುತಿಸ್ಕೊಂಡು ವೀಲ್ ಚೇರ್ ತಗೊಳಕ್ಕೂ ಸೌಕರ್ಯ ಇಲ್ದಿರೋರ್ನ ನಾವು ನೋಡಿಕೊಂಡು ವೈಯಕ್ತಿಕವಾಗಿ ಅವ್ರ ಮನೆಗಳಲ್ಲಿ ಹೋಗಿ ಅವ್ರ ಕೈಯಲ್ಲಿ ಆಗುತ್ತಾ, ತಗೊಳಕ್ಕಾಗ್ತೈತಾ ಇಲ್ವಾ ಏನಂತ ನೋಡಿ ನಾವು ಅಂಥವ್ರನ್ನ ಗುರುತಿಸಿ ನಾವು ವೀಲ್ ಚೇರ್ನ ತಗೊಂಬಂದು ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ವಿ. ಅದೇ ರೀತಿಯಲ್ಲಿ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರುವಂಥ ವ್ಯಕ್ತಿಗಳಿಗೆ air bed, free air bed, bed sore ಆಗಿರುತ್ತೆ ಅಂಥವ್ರಿಗೆ ಮಲಗೋಕ್ಕೂ ಆಗಲ್ಲ, ಕುಂತ್ಕೊಳಕ್ಕೂ ಆಗದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಏರ್ ಬೆಡ್ which distribution ಮಾಡಿದ್ದೀವಿ. ಭಾಳ ಕಡು ಬಡವರು ಬಂದು ಇದನ್ನು ರಿಸೀವ್ ಮಾಡ್ಕೊಂಡು ಭಾಳ ಯೂಸ್ ಆಗಿದೆ ಅಂತ ಮಕ್ಕಳಿಗೂ. ಅದೇ ರೀತಿ ಸುಮಾರು ಒಂದು ನೂರಿಂದ ಒಂದು ಇನ್ನೂರು ಮುನ್ನೂರು ಮಕ್ಕಳಿಗೆ ಬ್ಲೈಂಡ್ ಸ್ಟಿಕ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಬ್ಲೈಂಡ್ ಸ್ಟಿಕ್ ತಗೊಳ್ಳೋಂಥಲ್ಲೂ ಸೌಕರ್ಯ ಇಲ್ಲದಂಥ ಮಕ್ಕಳು ಅಂಥವ್ರು ಇದ್ದಾರೆ. ಅಂಥ ಮಕ್ಕಳಿಗೆ ವೈಟ್ ಕೇನ್ ಅಂತ ಬರ್ತೈತೆ, ಸ್ಟ್ಯಾಂಡರ್ಡ್ ಆಗಿರುವಂಥ ವೈಟ್ ಕೇನ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಎಲ್ಲನೂ ನಮ್ಮ ಬಾರ್ಲೈನ್ ಮಸ್ಜಿದ್ ಎದುರುಗಡೆ ನಮ್ಮ ಆಫೀಸ್ ಇದೆ. ಆಫೀಸ್ ಎದುರುಗಡೆ ನಾವು ಒಂದು ಕಾರ್ಯಕ್ರಮ ಮಾಡಿ ಅವತ್ತಿನ ದಿವಸ ಮಕ್ಕಳಿಗೆ ಊಟದ ವ್ಯವಸ್ಥೆ ಇಟ್ಟು ಇಂತೆಲ್ಲ ಡಿಸ್ಟ್ರಿಬ್ಯೂಷನ್ ವಸ್ತುಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡಿದ್ವಿ. ಈ ಮುಂದಿನ ಕಾರ್ಯಕ್ರಮವಾಗಿ ನಮ್ಮ ಸ್ಲಮ್ ಏರಿಯಾಗಳಲ್ಲಿ ಮಕ್ಕಳಿಗೆ ಅವಶ್ಯಕತೆ ಇರುವಂಥ ಆಟಿಕೆ ಸಾಮಾನುಗಳು, ಎಜುಕೇಷನ್ ಜೊತೆಗೆ ಕೊಡುವಂಥ ಆಟಿಕೆ ಸಾಮಾನುಗಳನ್ನು ಕೊಡ್ತಾ ಇದ್ದೀವಿ. ಈ ಇನ್ನೂ ಒಂದು ಹತ್ತು ಹದಿನೈದು ದಿವಸದಲ್ಲಿ ಆ ಕಾರ್ಯಕ್ರಮದಿಂದ ನಾವು ಓಡಾಡ್ತಾ ಇದ್ದೀವಿ, ವಸ್ತುಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಬುದ್ಧಿಮಾಂದ್ಯ ಮಕ್ಕಳು ಬುದ್ಧಿಮಾಂದ್ಯ ಮಕ್ಕಳು ಸುಮಾರು ಒಂದು ನೂರು ಮಕ್ಕಳಿಗೆ ಆಟಿಕೆ ಸಾಮಾನುಗಳು ಅವ್ರದ್ದು ವಿಚಿತ್ರ ಅವ್ರದ್ದು ಡಿಫ್ರೆಂಟ್ ಇರೋಂಥ ಆಟಿಕೆ ಸಾಮಾನುಗಳು ಇರ್ತೈತೆ. ಎಜುಕೇಷನ್ ಜೊತೆಗೆ ಈ ಆಟಿಕೆ ಸಾಮಾನುಗಳು ಯೂಸ್ ಆಗಿ ಯೂಸ್ ಆಗಿರ್ಬೇಕು. ಒಂದು, ಎರಡು, ಮೂರು, ಆಮೇಲೆ ಏಳು ಈ ಥರ ಕೌಂಟಿಂಗ್ ಆಗೋಂಥ ವಿಚಾರಗಳಾಗಲಿ, ಮಕ್ಕಳು ಅಷ್ಟೊಂದು ಫಾಸ್ಟ್ ಇರೋಲ್ಲ ಬುದ್ಧಿಮಾಂದ್ಯ ಮಕ್ಕಳು. ಅಂಥ ಮಕ್ಕಳಿಗೆ ಬೇಕಂಥ ಆಟಿಕೆ ಸಾಮಾನುಗಳನ್ನು ಸಹ ನಾವು ಬೆಂಗಳೂರಿಂದ ಈ ಸ್ಪೆಷಲಾಗಿ ಈ ಇಂಥ ವಸ್ತುಗಳು ಎಲ್ಲಿ ಸಿಗುತ್ತೆ ಅಂತಿಲ್ಲ ಅಂಥ ಜಾಗಕ್ಕೆ ಹೋಗಿ ಮ್ಯಾನುಫ್ಯಾಕ್ಚರಿಂದ ತಗೊಂಬಂದು ನಾವಿಲ್ಲಿ ಮಕ್ಕಳಿಗೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ದಿಯಾ ಚಾರಿಟಬಲ್ ಟ್ರಸ್ಟಿಂದ eco ambulance, free eco ambulance distribution ಮಾಡ್ತಾಯಿದ್ದೀವಿ. ಈ ಆ್ಯಂಬುಲೆನ್ಸಲ್ಲಿ ಹೇಗೆ ಅಂತಂದರೆ ಕಡು ಬಡವರು ಅವರು ದಫನ್ ಮಾಡೋಕ್ಕೂ ಸೌಕರ್ಯ ಇಲ್ದಿರೋಂಥ ಜನಗಳು ಸಹ ಭಾಳ ಜನ ಇದ್ದಾರೆ, ಮಣ್ಣು ಮಾಡೋಕ್ಕೂ ಸೌಕರ್ಯ ಇಲ್ದಿರೋಂಥ ಜನಗಳು ಭಾಳ ಜನ ಇದ್ದಾರೆ. ಮಿಡಲ್ ಕ್ಲಾಸ್ಗಿಂತನೂ ಕೆಳ ಮಟ್ಟದಲ್ಲಿರೋರು ಇದ್ದಾರೆ. ಇವಾಗ ರೋಡ್ಸಲ್ಲಿರೋಂಥ ಡೆಡ್ ಬಾಡಿಗೆ ಮಣ್ಣು ಮಾಡೋಂಥ ಸೌಕರ್ಯ ಬಂದು ಸರ್ಕಾರದಿರುತ್ತೆ, ಮುನ್ಸಿಪಲ್ ಇರುತ್ತೆ, ಅವ್ರು ಮಾಡ್ಕೊತಾರೆ. ಕೆಳಮಟ್ಟದಲ್ಲಿರುವಂಥ ಮಿಡಲ್ ಕ್ಲಾಸ್ಗಿಂತ ಕೆಳಮಟ್ಟದಲ್ಲಿರುವಂಥ ಸ್ವಲ್ಪ ಜನಗಳಿಗೆ ಹೇಳೋಕ್ಕೆ ಮುಜುಗರ. ಅಂಥ ವ್ಯಕ್ತಿಗಳು ನಮ್ಮ ಟ್ರಸ್ಟ್ ಸಂಸ್ ಸಂ ನಮ್ಮ ಸಂಸ್ಥೆಗೆ ಮಾಹಿತಿ ಗೊತ್ತಾಯ್ತು ಅಂದರೆ, ಇಲ್ಲಿ ನಮಗೆ ಗೊತ್ತಾಯ್ತು, ಇಲ್ಲ ಯಾರೋ ಸ್ನೇಹಿತರ ಕಡೆಯಿಂದ ನಮ್ಗೆ ಗೊತ್ತಾಯ್ತು ಅಂದರೆ, ಸಿಟಿ ಲಿಮಿಟ್ಸಲ್ಲಿ ಇತ್ತು ಅಂದರೆ ಮಣ್ಣಿನ ಖರ್ಚು ಸಹ ನಮ್ಮ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾದಿಂದ ನಾವು ವೈಯಕ್ತಿಕವಾಗಿ ನಾವೇ ಅದನ್ನು ಶೇರ್ ಮಾಡ್ತಾಯಿದ್ದೀವಿ. ಈ ಸರ್ಕಾರದ ಒಂದು ಸಪೋರ್ಟ್ ಇಲ್ದಂಗೆ, ಯಾವುದೇ ರೀತಿಯ ಜನಗಳ ಸಪೋರ್ಟ್ ಇಲ್ದಂಗೆ ನಾವು ಸ್ವಂತ ದುಡಿಮೆಯಿಂದ ಈ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾಗೆ ಇಂಡಿಯಾದಿಂದ ಹಲವು ಜನಗಳಿಗೆ ನಾವು ಸಹಾಯ ಮಾಡ್ಕೊಂಡು ಬಂದಿದ್ದೇವೆ. ಇದೇ ರೀತಿ ಮುಂದೆನೂ ಸಹ ಸೇವೆ ಮಾಡಬೇಕು ಅನ್ನೋ ಭಾಳ ದೊಡ್ಡ ಉದ್ದೇಶ. ನಮ್ಮ ಮುಂದಿನ ಗುರಿ, ನನ್ನ ಮೇಯ್ನ್ ಇಂಟೆನ್ಷನ್ ಏನಂತಂದರೆ, ಒಂದು ಐನೂರು ಮಕ್ಕಳು ಐನೂರು ಮಕ್ಕಳು ಮೂರೊತ್ತು ಊಟ ಮಾಡಬೇಕು, ಎಜುಕೇಷನ್ ಆಗಬೇಕು, ಅಕಾಮಡೇಷನ್ ಇರಬೇಕು, ಒಳ್ಳೆ ಕಾಂಪೌಂಡ್ ಇರಬೇಕು, ಮಕ್ಕಳ ಆಟಿಕೆ ಸಾಮಾನುಗಳು ಇರಬೇಕು, ಕಿಚನ್ ಸೆಕ್ಷನ್ ಇರಬೇಕು, ನೀರಿನ ವ್ಯವಸ್ಥೆ ಇರಬೇಕು ಅನ್ನೋದು ಉದ್ದೇಶ. ಈಗ ಒಂದು ಐನೂರು ಮಕ್ಕಳು ನಾವು ಇಟ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಇದು ಭಾಳ ದೊಡ್ಡ ಪ್ರಾಜೆಕ್ಟು, ಕೋಟ್ಯಾನುಗಟ್ಟಲೆ ಮಾಡೋಂಥ ಪ್ರಾಜೆಕ್ಟು. ಈಗ ನಾವು ಏನು ಅರ್ನಿಂಗ್ ಬರದಿರೋಂಥ ದುಡ್ಡು ವ್ಯವಹಾರಕ್ಕೆ ಯಾರು ಕೋಟಿಗಟ್ಟಲೆ ದುಡ್ಡು ಹಾಕಲ್ಲ. ಬಿಸ್ನೆಸ್ ಮೇಲೆ ಬಿಸ್ನೆಸ್ ಮಾಡೋರು ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ಸಮಾಜ ಸೇವೆಯಲ್ಲಿ ಯಾರು ಮಾಡಬೇಕು ಅನ್ನೋದು ಉದ್ದೇಶದಲ್ಲಿ ಯಾರೂ ಬರೋದಿಲ್ಲ. ಆದ್ರೂ ಸಹ ಎಲ್ಲರಲ್ಲೂ ಬೇಡ್ಕೊಳ್ಳೋಂಥದ್ದು, ನಮ್ಮ ಹಣಕಾಸಿಗಿಂತ ಇಂಪಾರ್ಟೆಂಟ್ ನಿಮ್ಮ ದಿನನಿತ್ಯದ ಪ್ರಾರ್ಥನೆಯಲ್ಲಿ ನಮ್ಮನ್ನು ಜ್ಞಾಪಕ ಮಾಡ್ಕೊಳ್ಳಿ. ನಮ್ಮ ಗುರಿ ಐನೂರು ಮಕ್ಕಳನ್ನ ಓದಿಸ್ಬೇಕು, ಸಾಧ ಎಜುಕೇಷನ್ ಮಾಡಿಸ್ಬೇಕು ಅನ್ನೋ ಉದ್ದೇಶ. ನಾವು ಯಾವುದೇ ಕಾರಣಕ್ಕಾಗಲಿ ಸ್ವಾಮೀಜಿಗಳು, ಶಿವಕುಮಾರ ಸ್ವಾಮೀಜಿಗಳು ಆಗೋಕ್ಕಾಗಲ್ಲ. ಅವ್ರು ಬಂದಿರೋ ದಾರಿ ನಾವು, ಅವ್ರು ಬ ಅವ್ರು ಬೆಳೆದಿರೋಂಥ ಊರಿನಲ್ಲಿ ನಾವು ಬೆಳೆದಿರೋರು. ಅವರ ಆಶೀರ್ವಾದದಿಂದ ನಮ್ಮ ಕೈಲಾದಷ್ಟು ಒಂದು ಐನೂರು ಮಕ್ಕಳಿಗಾದರೂ ಎಜುಕೇಷನ್, ಯಾವುದೇ ಜಾತಿ ಧರ್ಮ ಯಾವುದಾದ್ರೂ ಇರಲಿ, ಯಾವುದೇ ಕಾರಣಕ್ಕಾಗಲಿ ಮದರ್ ತೆರೇಸಾ ಅವರಾಗೋಕ್ಕಾಗಲ್ಲ ನಾವು. ಅವರು ಅವರು ಸಹ ಲಕ್ಷಾಂತರ ಜನಕ್ಕೆ ಸೇವೆ ಮಾಡಿದವರು. ಆ ಸೇವೆಯಲ್ಲಿ ಹೋಗೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಒಂದು ಸಣ್ಣ ಪುಟ್ಟದಾಗಿ ಒಂದು ಐನೂರು ಮಕ್ಕಳಿಗಾದರೆ ಎಜುಕೇಷನ್, ಫ್ರೀ ಎಜುಕೇಷನ್ ಕೊಡೋಂಗಿರ್ಬೇಕು, ಫ್ರೀ ಊಟ ಕೊಡೋಂಗಿರ್ಬೇಕು. ಯಾವುದೇ ಧರ್ಮ ಯಾವುದೇ ಜಾತಿಯಾಗಿರಲಿ ಮಕ್ಕಳು ಬಂದು ಯೂಸ್ ಮಾಡಬೇಕು ಅನ್ನೋ ಒಂದು ಆಸೆ ನಮಗೆ, ಎಜುಕೇಷನ್ ಮಾಡಬೇಕು ಅಂತ ಆಸೆ. ದೇವರಲ್ಲಿ ನಾನು ಇದೊಂದು ಬೇಡ್ಕೊಂತೀನಿ. ಮತ್ತು ಈ ಈ ಎಲ್ಲ ಸರ್ವೀಸಿಂದ ನನಗೆ ಸಿಕ್ಕಿರೋಂಥ ಈ ಏನಿದೆ ನಮ್ಮ ಈ ಕಡೆ ಇರೋವಂಥದ್ದು state awards, national awards, governor awards, A P J Abdul Kalam ಸಾಹೇಬ್ರು ಅಂತ ನಾನು ಸಹ ನಾನು ತಗೊಳ್ಬೇಕು ಅಂತ ಪರಿಸ್ಥಿತಿ ಇದ್ದಾಗ ಸಾಹೇಬರು ಒಂದು ಹತ್ತು ದಿವಸ ಇರ್ಬೇಕಾದ್ರೆ ಡೆತ್ ಆಗ್ತಾರೆ. ಅವಾಗ ಮತ್ತೆ ಗವರ್ನರ್ ರೋಸಯ್ಯ ಅವ್ರ ಕಡೆಯಿಂದ ಸಿಗ್ತತೆ. ಮತ್ತು ನಮ್ಮ ಕಿರಣ್ ಬೇಡಿ ಮೇಡಮು ಅವರು ಸಹ ಗವರ್ನರ್ ಆಗಿದ್ದವರು. ಗವರ್ನರ್ ಮೇಡಮ್ ಕಡೆ ಒಂದು ಸಹ ನಮ್ಗೆ ಸನ್ಮಾನ ಆಯಿತು ನಾವು ಮಾಡಿರೋ ಸೇವೆಗೆ. ಅಲ್ಲಿಂದ ಸಾಂಗ್ಲಿಯಾನ ಸಾಹೇಬರು ಸ್ಟೇಟ್ ಅವಾರ್ಡ್ ಆಯಿತು ನಮಗೆ. ಸಾಂಗ್ಲಿಯಾನ ಸಾಹೇಬ್ರ ಕಡೆಯಿಂದ ಸಹ ನಮಗೆ ಅವಾರ್ಡ್ಗಳಾಯಿತು. ಅದೇ ರೀತಿ ಈ ಈ ತಿಂಗಳ ಎರಡನೇ ತಾರೀಕು ಗಾಂಧಿ ಜಯಂತಿ ದಿವಸ ಮಹಾತ್ಮ ಗಾಂಧಿ ಎಕ್ಸಲೆನ್ಸಿ ಅವಾರ್ಡ್ ಅಂತೇಳಿ ನಮಗೆ ಸನ್ಮಾನ ಮಾಡಿದ್ರು ಡೆಲ್ಲಿಯಲ್ಲಿ. ಇವೆಲ್ಲ ಅವಾರ್ಡ್ಗಳು ಸಹ ನಮಗೆ ಸ್ಫೂರ್ತಿ ಆಗ್ತಿದೆ ಹೊರತು ನಮ್ಗೆ ಹೊಟ್ಟೆ ತುಂಬಲ್ಲ. ಈ ಎಲ್ಲ ಅವಾರ್ಡ್ಗಳು ನಮಗೆ ಸ್ಫೂರ್ತಿ ಆಗ್ತಿದೆ ಹೊರತು ಯಾವುದು ನನಗೆ ಹಣಕಾಸಿನ ವ್ಯವಸ್ಥೆ ಬರುವಂಥದ್ದಲ್ಲ, ಇದು ಯಾವುದು ನಮ್ಗೆ ಹೊಟ್ಟೆ ತುಂಬ್ತಾ ಇಲ್ಲ. ನಮ್ಮ ಸೇವೆ, ನಮ್ಮ ಗುರಿ ಏನಿದೆ, ಒಂದು ಐನೂರು ಮಕ್ಕಳನ್ನ ಓದಿಸ್ಬೇಕು, ಮಾಡಿಸ್ಬೇಕು ಅಂತ ಅದ್ರಲ್ಲಿ ಹೋಗ್ತಿರೋ ದಾರಿನಲ್ಲಿ ಬಂದಿರೋಂಥ ಸನ್ಮಾನಗಳಿವೆಲ್ಲ ನಮಗೆ. ಯಾರ ಹತ್ರ ಏನು ಇದುವರೆಗೂ ಯಾವುದು ಎಕ್ಸ್ಪೆಕ್ಟೇಷನ್ ಮಾಡಲ್ಲ, ಯಾರ ಹತ್ರ ಎಂಟು ದುಡ್ಡು ತಗೊಂಡಿಲ್ಲ. ನಿಮ್ಮೆಲ್ಲರ ದಿನನಿತ್ಯದ ಪ್ರಾರ್ಥನೆಯಲ್ಲಿ ನಮ್ಮ ದಿಯಾ ಚಾರಿಟಬಲ್ ಟ್ರಸ್ಟ್ನ ಜ್ಞಾಪಕ ಮಾಡ್ಕೊಳ್ಳಿ. ಮುಂದೆ ಸೇವೆಗಳಿಗೆ ನಿಮ್ಮ ಆಶೀರ್ವಾದ ಇರಲಿ. Thank you, thank you very much.